Hello friends, welcome back to new video. Puttakkanamakklu Sneha ಮನೆಗೆ ಹೊರಟ ಪುಟ್ಟಕ್ಕ ದಂಪತಿ ಕಂಟಿಗೆ ಸ್ನೇಹಿತರ ಸ್ವಾಗತ. ಸ್ನೇಹ ಗರ್ಭಿಣಿಯಾಗಿರುವ ವಿಚಾರ ಮನೆಯವರಿಗೆ ಬಹಳ ಸಂತೋಷ ತಂದಿದೆ. ಪುಟ್ಟಕ್ಕ ತಾನು ಮಗಳನ್ನು ನೋಡಬೇಕು ಎಂದು ಕಾತುರದಿಂದ ಕಾಯುತ್ತಿದ್ದಾಳೆ. ತನ್ನ ಗಂಡ ಇದುವರೆಗೂ ಸ್ನೇಹ ನಮ್ಮ ಮನೆಗೆ ಬರುವುದಿಲ್ಲ ಎಂದುಕೊಂಡು ಪುಟ್ಟಕ್ಕ ತಾನೇ ಸ್ನೇಹ ನೋಡಲು ಆಕೆಯ ಗಂಡನ ಮನೆಗೆ ಹೋಗುತ್ತಾಳೆ. ಪುಟ್ಟಕ್ಕ ಸ್ನೇಹ ಮನೆಗೆ ಹೋಗಲೇಬೇಕು ಎಂದು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮಾಡಿ ಹೊರಟು ನಿಂತಿರುತ್ತಾಳೆ. ಆದರೆ ಇದನ್ನು ನೋಡಿದ ಗೋಪಾಲ ಮನೆಗೆ ಹೊರಗೆ ನಿಂತುಕೊಂಡಿರುತ್ತಾನೆ. ಆತನಿಗೆ ತಾನು ಕೂಡ ತನ್ನ ಮಗಳನ್ನು ನೋಡಬೇಕು ಎನ್ನುವ ಹಂಬಲ. ತನ್ನ ಮಗಳು ಗರ್ಭಿಣಿಯನ್ನು ಆಗಿದ್ದಾಳೆ, ಈಗಾಗಲೂ ನನ್ನನ್ನು ಕ್ಷಮಿಸಿ ಬಿಡುತ್ತಾಳೆ ಎನ್ನುವ ನಂಬಿಕೆ ಗೋಪಾಲನದ್ದು. ಪುಟ್ಟಕ್ಕ ಸ್ನೇಹ ಮನೆಗೆ ಹೋಗಬೇಕು ಎಂದು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮಾಡಿ ಹೊರಟು ನಿಂತಿರುತ್ತಾಳೆ. ಆದರೆ ಇದನ್ನು ನೋಡಿದ ಗೋಪಾಲ ಮನೆಯ ಹೊರಗೆ ನಿಂತುಕೊಂಡಿದ್ದಾನೆ. ಆತನಿಗೆ ತಾನು ಕೂಡ ತನ್ನ ಮಗಳು ನೋಡಬೇಕು ಎನ್ನುವ ಹಂಬಲ. ತನ್ನ ಮಗಳು ಗರ್ಭಿಣಿಯಾಗಿದ್ದಾರೆ ಎಂದು ಖುಷಿಯಲ್ಲಿರುತ್ತಾನೆ. ಪುಟ್ಟಕ್ಕ ಮನೆಗೆ ಹೊರಗೆ ಬಂದಾಗ ಗೋಪಾಲ ನಿಂತುಕೊಂಡಿರುತ್ತಾನೆ. ಮಗಳ ಬಳಿ ಕ್ಷಮೆ ಕೇಳಲು ಕೇಳಬೇಕು ಎಂದು ಗೋಪಾಲ, ನಾನು ನನ್ನ ಮಗಳನ್ನು ನೋಡಬೇಕು, ಹಾಗೆ ಗರ್ಭಿಣಿ ಎಂದು ತಿಳಿದ ಬಳಿಕ ನನಗೆ ಬಹಳ ಖುಷಿಯಾಯಿತು ಎಂದು ತನ್ನ ಮನದಲ್ಲಿರುವ ಖುಷಿಯನ್ನು ಹೆಂಡತಿ ಬಳಿ ತೋಡಿಕೊಂಡಾಗ ಪುಟ್ಟಕ್ಕಗೆ ಭಯ ಆಗುತ್ತದೆ. ನೀನು ಈ ಮನೆಯಲ್ಲಿ ಇದ್ದೀಯಾ ಎಂದು ಈ ಮನೆಗೆ ಕೂಡ ಸ್ನೇಹ ಬರ್ತಿಲ್ಲ. ಇದೀಗ ನೀನು ಇಲ್ಲಿಗೆ ಬಂದರೆ ಆ ಮನೆಯ ಬಾಗಿಲು ತೆರೆಯುವುದೇ ಡೌಟ್. ನೀನು ಬರೋದು ಬೇಡ ಎಂದಾಗ ಇಲ್ಲೂ ನಾನು ಬರುತ್ತೇನೆ ಎಂದು ಹೇಳುತ್ತಾನೆ. ಪುಟ್ಟಕ್ಕ ಮಾತಿಗೆ ಒಪ್ಪದ ಗೋಪಾಲ, ಹೆಂಗಸರು ಗರ್ಭಿಣಿಯಾದಾಗ ಅವರಲ್ಲಿ ಕ್ಷಮಿಸುವ ಗುಣ ಕೂಡ ಇರುತ್ತದೆ. ಆದ್ದರಿಂದಾಗಿ ನಾನು ಬಂದು ಕ್ಷ ಬಳಿ ಸ್ನೇಹ ಬಳಿ ಕ್ಷಮೆ ಕೇಳುತ್ತೇನೆ, ಆಕೆಯ ಕಾಲಿಗೆ ಬೀಳುತ್ತೇನೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿಸಿಕೊಂಡು ಪುಟ್ಟಕ್ಕ ಮನಸ್ಸಿಲ್ಲದ ಮನಸ್ಸಿನಿಂದ ಗೋಪಾಲನನ್ನು ಕರೆದುಕೊಂಡು ಹೋಗುತ್ತಾಳೆ. ಇನ್ನು ದಾರಿಯಲ್ಲಿ ಸಿಕ್ಕ ಪುಟ್ಟ ಮಗುವನ್ನು ಆಕೆಯ ತಂದೆ ತಾಯಿಗಳ ಬಳಿ ಸೇಫಾಗಿ ಬಿಡುತ್ತಾನೆ ಕಂಟಿ. ಮಗುವಿಗೆ ಕಿವಿ ಮಾತು ಹೇಳಿದ ಕಂಟಿ ಕಂಟಿ ಆ ಮಗುವಿಗೆ ಒಂದು ಕಿವಿ ಮಾತನ್ನು ಹೇಳುತ್ತಾನೆ. ಇನ್ನು ಇನ್ನು ಮೇಲೆ ತಂದೆ ತಾಯಿಯನ್ನು ಬಿಟ್ಟು ಯಾರ ಬಳಿಯೂ ನೀನು ಹೋಗಬಾರದು ಎಂದು ಹೇಳುತ್ತಾನೆ. ಮಾಲೆ ತೆಗೆದು ಮೇಲೆ ಬಂದ ಕಂಟಿಯು ಮನೆಗೆ ಬರುವ ವೇಳೆ ಪಟಾಕಿ ಸಿಡಿಸಿ ಎಲ್ಲರೂ ಸಂಭ್ರಮ ಪಡುತ್ತಾರೆ. ಕಂಟಿಗೆ ಇದೇನಿದು ಎಂದು ಆಶ್ಚರ್ಯವಾಗುತ್ತದೆ. ಯಾಕೆ ಇದೆಲ್ಲ ಎಂದು ಕೇಳಿದ ಕಂಟಿ ಮಾತಿಗೆ ಆತನ ಗೆಳೆಯ ಹೇಳುತ್ತಾನೆ, ವಿಷಯ ಇದೆ ಎಂದು ಜೋರಾಗಿ ಹೇಳುತ್ತಾನೆ. ಇನ್ನು ಬಂಗಾರಮ್ಮ ತನ್ನ ಮಗನ ಮೇಲಿರುವ ಸಿಟ್ಟು ಇನ್ನೂ ಹೋಗಿಲ್ಲ. ಯಾಕೆಂದರೆ ಬಂಗಾರಮ್ಮ ಹೊಸ ಜೀವನ ಸರಿ ಹೋದ ಬಳಿಕ ನಿನ್ನ ಜೀವನ ಶುರು ಮಾಡಿ ಎಂದು ಹೇಳಿದ್ದಳು. ಆದರೆ ಇದೀಗ ಸ್ನೇಹ ಗರ್ಭಿಣಿ ಎಂದು ತಿಳಿದು ಬಂಗಾರಮ್ಮ ಮಂಕಾಗಿದ್ದಾಳೆ. ಮುಂದೇನು ಕಾದು ನೋಡಬೇಕಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.